ನಾನಿಲ್ಲವೇ ನನ್ನ ಹೃದಯ ಬಗೆದು ಅದರೊಳಗೆ ನಿನ್ನ ಮುಚ್ಚಿ ಹೋರಾಡುವೆ. ನಿನ್ನ ಕಣ್ಣು ಒಂದು ಹನಿಯು ಭೂಮಿ ನೋಡದೆ ಪ್ರಾಣವೇ ಪ್ರಾಣವೇ ನಾನಿನ್ನ ಬಿಡ ಮಾತೆ.
ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕೂ ಕೂ ಎಂದು ಕೂಗಿ ಹಾಡುತ್ತದಲ್ಲ. ಏನು ಇವಳ ಮೈಮಾಟ! ಸೂರ್ಯನ ಕಿರಣಕ್ಕಿಂತಲೂ ಅರಳುವ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ಹೀರಲು ಯಾವ ದುಂಬಿ ಬಂದು ಬಯಸುತ್ತದೆ ಅಂತ ನಾನು ಇವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕ್ಕಾಗಿದ್ದೇನೆ. ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬನ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೆ ಮುತ್ತಿಟ್ಟು ಇವಳ ತುಟಿಯನ್ನು ಕಚ್ಚಿ ಅಮೃತಧಾರಿ ಹೀರುವುದೇ ನನ್ನ ಬಯಕೆ. ಆಯ್! ಓಹೋ, ಇವಳು ವೀರಾನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ, ಮಹಾಲಕ್ಷ್ಮಿ ಅವರೇ.
ಯಾರವರು?
ಯಾರವರು? ಹೆದರಬೇಡರಿ, ನಾನು ನಿಮ್ಮ ಅಣ್ಣನ ಸ್ನೇಹಿತ ಮನೋರ.
ಗೊತ್ತಾಯ್ತು, ನೀವೇಕೆ ಇಲ್ಲಿಗೆ ಬಂದ್ರಿ?
ನಿತ್ಯ ರಕ್ಷಣದ ಪಂಜರದಲ್ಲಿ ಇರಬೇಕಾದ ಅರಗಿಣಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಲ್ಲ. ಇದಕ್ಕೆ ಯಾವ ದುಂಬಿ ಬಂದು ಚುಂಬಿಸುತ್ತದೆಂದು ನಾನೇ ಓಡಿ ಬಂದೆ. ನಿನ್ನ ರಕ್ಷಣಕ್ಕಾಗಿ ಧಾವಿಸಿ ಬಂದೆ. ಆಯ್!
ರಕ್ಷಣೆ ಕೊಟ್ಟಾಯ್ತಲ್ಲ, ಇನ್ನು ಹೋಗಬಹುದು.
ಹೋಗಬಹುದೇ? ಆಯ್! ಏ ನಾಗವಲ್ಲಿ, ಇಲ್ಲಿಂದ ಹಾಗೆ ಹೊರಟು ಹೋಗಲಿಕ್ಕೆ ಬಂದಿಲ್ಲ. ಬಹಳ ದಿನಗಳದಿಂದ ನಿನ್ನ ಕೊರಳಿಗೆ ಬಾಳ ಎಂಬುವ ತಾಳಿ ಕಟ್ಟಿ ನಿನ್ನನ್ನು ಬಾಳ ಸಂಗಾತಿನಾಗಿ ಮಾಡಿಕೊಳ್ಳಲಕ್ಕೆ ಬಂದಿರುವೆ.
ಏನೋ ಮೂರ್ಖ, ನಾನು ಯಾರು ಗೊತ್ತೇ? ಈ ನಾಡಿನ ಎಂ ಎಲ್ ಎ ವೀರೇಗೌಡನ ತಂಗಿ. ನೀನು ನನ್ನ ಕೊರಳಿಗೆ ತಾಳಿ ಕಟ್ತೀಯ? ನಿನಗೆಲ್ಲೋ ಭ್ರಮೆಯಾಗಿರ್ಬೇಕು.
ಭ್ರಮೆ? ಆಯ್! ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಬಲ್ಲ ಈ ಕಲೆಗಾರ ಬ್ರಹ್ಮನಿಗೆ ಭ್ರಮೆ? ಆಯ್! ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶರ ಮಗಳಾಗಿರಬಹುದು, ಎಂ ಎಲ್ ಎ ತಂಗಿಯಾಗಿರಬಹುದು, ಆದರೆ ನಾನು ಕಾಮದ ಕಂಗ್ ಪ್ರೇಮದ ದಂಟ್ ಕಟ್ಟಳಕ್ಕೆ ಕಾಯಿಕಾಗಿ ಇದು ಯಾವುದು ಸುಮವಲ್ಲ, ಸುಮ್ಮನೆ ವಿಮುಕ್ತಿಯಾಗಿ ನನ್ನನ್ನು ಸತಿಯೆಂದು ಒಪ್ಪಿಬಿಡುವೆ, ಕಟ್ಟಿಬಿಡುವೆ ನಿನಗೆ ಈ ಕರ್ಮಣಿ ಸರವನು.
ಏ, ಅದೆಂದಿಗೂ ಸಾಧ್ಯವಿಲ್ಲ. ಮಧುರ ಪ್ರೇಮವಿಲ್ಲದ ಆ ಬಾಳ ಸಂಸಾರ, ಸಂಸಾರವೆನ್ನುವುದು ದೋಣಿಗೆ ಸಮಾನ. ಅದರಂತೆ ನೀನು ನನಗೆ ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನ.
ನಾನು ಕಟ್
ಮಿಸ್ಟರ್ ಮನೋಹರ್.
ಏ ಲಕ್ಷ್ಮಿ, ನಾನು ಕಟ್ಟುವ ತಾಳಿ ನೇಣ ಹಗ್ಗಕ್ಕೆ ಸಮಾನವೇ? ಐ ಮಧುರ ಭಾವನೆಗಳ ಮದುವೆ ಮಸಣಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ಕೆಟ್ಟವಾದ ಆಲೋಚನವನ್ನು ಬಿಟ್ಟು ಒಂದು ದಿಟ್ಟವಾದ ನಿರ್ಧಾರಕ್ಕೆ ಬಾ. ಈ ಭ್ರಮೆಯಿಂದ ನಿದ್ರೆಯಿಂದ ಬೇಗನೆ ಈ ಸದ್ಭಾವ ತುಂಬಿಕೊಂಡ ಚಲುವ ಚೆನ್ನಿಂಗನ ಕೈ ಹಿಡಿಬಾ. ನನ್ನಲ್ಲಿ ಅಂತರಂಗದಲ್ಲಿ ಅಡಗಿಟ್ಟ ದೇವತೆ ನೀನಾಗುಬಾ.
ದೂರ ಸರಿದು ಮಾತಾಡೋ ದುರಾತ್ಮ. ಹೆಣ್ಣೆಂದ್ರೆ ನಿಮ್ಮ ಆಟದ ಬೊಂಬೆ ಎಂದು ತಿಳಿದಿರುವೇನೋ? ನಿಮ್ಮ ಕಾಮಕ್ಕೆ ಕರೆಯುವ ಹೆಣ್ಣಲ್ಲ ಈ ಹೆಣ್ಣು. ನಿಮ್ಮ ಕುತ್ತನ್ನು ಕತ್ತಿ ಹಾಕುವ ಹೆಮ್ಮಾರಿ, ಕತ್ತನ್ನು ಹಿಚುಕಿ ಸಾಯಿಸುವ ಚಾಮುಂಡಿ. ಎಚ್ಚರ!
ನನಗೆ ಎಚ್ಚರವೇ? ಲೇ ಹುಚ್ಚ ಎಣ್ಣೆ, ಕೇಳಿ ಇಲ್ಲಿ ನೀ ದುರ್ಗವನ ಶಕ್ತಿಯ ಕಥೆಯನು. ಸುರಸುಂದರನಾದ ತನ್ನ ಗಂಡನೇ ಎದುರಿನಲ್ಲಿರುವಾಗ ಮರೆಮಾಚಿ ತನ್ನ ಸುಖ ಪಡೆಯುವ ಆದರದ ಹೆಣ್ಣಗಳೇ ಅಷ್ಟೇ ಇಲ್ಲ ಈ ಸಮಾಜದಲ್ಲಿ. ಮದುವೆ ಮುಂಜಾನೆ ಗರ್ಭಧಾರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಾಗರ್ತಿ ಎಂದು ಬಾಳುವ ಹೆಣ್ಣಗಳೇ ಅಷ್ಟು ಇಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣನೆಂದು ನಿಂದೇ ಒಂದು ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ನಿನಗೂ ಎಚ್ಚರ.
ಏ, ಇದು ನಿನ್ನ ನಿರ್ಧಾರವೇ?
ನಿರ್ಧಾರವೆಂದು ಕೇಳುವೆನೇ ಲಕ್ಷ್ಮಿ. ಎಂದ ನಿನ್ನ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಯ ಎಂ ಡಿ ಆದೆ ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡೆ. ಇದನ್ನು ನೀನು ಕಿತ್ತಿಸಿಕೊಳ್ಳಬೇಡ ಪ್ಲೀಸ್ ಲಕ್ಷ್ಮಿ.
ಒಂದು ವೇಳೆ ಇದನ್ನು ನಾನು ಕಿತ್ತುಕೊಂಡರೆ?
ಸತ್ಯ ಶಿರೋಮಣಿ ಆಗಿ ಬಾಳುತ್ತಿರುವ ನಿನ್ನ ಪವಿತ್ರವಾದ ಶೀಲವನ್ನು ತಿಂದು ಬಿಸಾಕುವೆ.
ಏ ಹುಚ್ಚ, ಈ ನಿನ್ನ ಕಠೋರ ಮಾತುಗಳಿಗೆ ಹೆದರುವ ಹೆಣ್ಣು ನಾನಲ್ಲ. ಈ ನಿನ್ನ ಮಾತುಗಳನ್ನು ಕೇಳಿ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳುವ ಲುಚ್ಚ ಕಳದ ಹೆಣ್ಣೆಂದು ತಿಳಿದಿರುವೇನೋ? ನಾನು ಈ ನಾಡಗೌಡನ ಮಗಳು. ಬಾರ ಗಂಡಸಾಗಿದ್ದರೆ.
ಗಂಡಸ? ನನ್ನ ಗಂಡಸ್ತನಿಗೆ ಸವಾಲು ಹಾಕಿದ್ದೇನೆ ಹೆಣ್ಣೆ. ಕಾಳಿಂಗ ಸರ್ಪಕ್ಕಿಂತಲೂ ಭಯಂಕರವಾಗಿ ಇರುವ ಲೇ ಹುಚ್ಚ ಎಣ್ಣೆ, ಪ್ರೇಮದ ಚಟಕ್ಕಾಗಿ ಸೊಂಟದ ಗಂಟ ಬಿಚ್ಚಿ ಗರ್ಭಧಾರಿಸುವ ನೀನು ಒಂದು ಹೆಣ್ಣು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲ ಅಂದರೆ ಪಂಚಪ್ರಾಣ. ಅಂದ ದುಶಾಸ್ ಅಂದ ಪಾಂಚಾಲ ಶರಗೆ ಹಿಡಿದ ದುಶಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಸಲಾರ ಬಿಡಲಾರೆ.
ಲೇ ಕುಲಕಂಟಕ ಮನೋಹರ, ಕೈ ಬಿಡಲೇ ನಿರಪರಾಧಿ ಹೆಣ್ಣನ್ನು.
ನನ್ನ ಈ ಸವಾಲದಲ್ಲಿ ಜವಾಬು ಕೊಡಲು ನೀನು ಯಾರೋ?
ಭಾರತದ ಆರ್ಯ ನಾರಿಯರ ಗರತಿತನಕ್ಕೆ ಧಕ್ಕೆ ಮಾಡುವರ ಕಣ್ಣ ಕೀಳುವ ಈ ಕುರಿಗಾರ ವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
ಲೇ ಬೀರ, ಸತ್ತ ಹೋದವರ ಹೆಸರು ಹೇಳಿ ಚತುರ ಅನಿಸ್ಕೋಬೇಡ. ನಿನ್ನ ಹಿರಿಯ ಹಿರಿತನ ಮಹಿಮ ನನ್ನಿಂದ ಹೇಳಿ ತಟ್ಟಿ ನಿಂತಿಯಲ್ಲ, ಈಗ ನಿನ್ನ ಕೈಯಿಂದ ಜೀವ ಬಿಟ್ಟಿ ಸುಮ್ಮನೆ ಬಿಟ್ಟು ಹೋಗಿ ಇವಳನ್ನ.
ನಿನ್ನಂತ ಕಚರಾರವನಿಗೆ ಹೆದರಿ ಈ ಕುಮಾರನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿ ಅಲ್ಲ. ಇದು ಹೆಣ್ಣಂದರೆ ಬಾಜಾರದಲ್ಲಿ ಸಿಗುವ ಹೆಣ್ಣು ಮಗಳಂದನು. ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟದ ಹಳದಿ ಕೇಸರಿ ಚಿಹ್ನೆ. ಅರಸಿನ ಕುಂಕುಮ ಅಂದರೆ ಧರತಿಯ ಸಂಕೇತ. ಆ ಬಾವುಟವನ್ನು ಮುಟ್ಟಿದರೆ ನಾನು ನಿನ್ನನ್ನು ಬಿಡಲಾರೆ. ನಿಜವಾದ ನೀನು ಈ ಹೆಣ್ಣನ್ನು ಮುಟ್ಟಿದರೆ ಈ ಕುರಿಗಾರ ಕೊಡಲಿಂದಲೇ ಪಟ್ಟ ಕತ್ತನೆ ಕಡಿದು ಹಾಕಿ ಬಿಡುವೆ.
ಲೇ ವೀರ,
ಬಾರಲೇ ಗಂಡಸರಾಗಿ ಇವನನ್ನು ಮುಟ್ಟಲು.
ಬೇಡ ವೀರ, ಬೇಡ. ನನ್ನನ್ನು ಮುಟ್ಟಿದರೆ ಸುಟ್ಟು ಹೋಗುವೆ. ಈಗ ನಾನು ಶೇಡಿಟ್ಟ ಸರ್ಪ.
ನೀನು ಸೇಡಿಟ್ಟ ಶರಪವಾಗಿ ಬಂದರೆ ಅದನ್ನು ಎತ್ತಿ ಗರ್ರ ಗರ್ರನೆ ತಿರುವಿ ನೆಲಕ್ಕೆ ಒಗೆಯುವ ಗರಡು ನಾನೆದ್ದೇನೆ. ಹೆಚ್ಚಿಗೆ ಮಾತನಾಡಿದರೆ ಸಿಕ್ಕಂತೆ ಕುರಿ ಹಾಲನ್ನು ಕುಡಿದು ನಿನ್ನನ್ನು ಗೊತ್ತುವ ಟಗರು ಇದ್ದೇನೆ.
ಠಾಗರ ಲೇ ಬೀರ, ಕುರಿ ಹಾಲ ಕುಡ್ದವ್ರೆಲ್ಲ ಟಗರ ಆಗಕ್ಕ ಸಾಧ್ಯವಿಲ್ಲೋ. ಇದೊಂದು ಸಮಯ ಹೋಗಲಿ, ಮುಂದೆ ನೋಡ್ಕೋತೀನಿ ನನ್ನ ಚತುರಾಂಗದ ಆಟದಲ್ಲಿ ನಿನ್ನ ಟಗರಿನ ಹೇಗೆ ಬೀಳುತ್ತದೆ ಅಂತ. ನಾನು ಈಗ ಬರ್ತೀನಿ.
ಇಂಥದಕ್ಕೆಲ್ಲ ಹೆದರುವನಲ್ಲ ಈ ಬೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಬರಬಾರದು, ಹೋಗಿಬಿಡು ಮನೆ ಕಡೆಗೆ.
ನಾನು ಈ ನಾಡಿನ ವೀರೇಗೌಡ ಎಂ ಎಲ್ ಎ ಅವರ ತಂಗಿ. ಇಂತಹ ಪಾರಿನಿಂದ, ಇಂತಹ ಕುತ್ತಿನಿಂದ ಪಾರು ಮದಿನ ನಿಮಗೆ ಶರಣು ಶರಣಾರ್ಥಿಗಳು.
ಹಾ, ಇರಲಿ ಇರಲಿ. ಪಂಜರದೊಳಗಿಟ್ಟು ಸಾಕಿದ ಗಿಣಿಯೇ, ನಿನಗ ಈ ಪರಿಸ್ಥಿತಿ ಬರಬಾರದು, ಇರಲಿ.
ವೀರ, ನಿಮ್ಮ ಈ ಶೋರ ಶೂರತನಕ್ಕೆ ನಾನು ಸೋತು ಹೋಗಿದ್ದೀನಿ. ನೀವೇ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕೆಂದು ನಿಮ್ಮ ಪಾದ ಹಿಡಿದು ಬೇಡಿಕೊಳ್ಳುತ್ತೇನೆ.
ಛೇ ಛೇ, ಎದ್ದೇಳಮ್ಮ, ಎಂತ ನಿನ್ನದು ನಿರ್ಧಾರ. ನಿನ್ನ ಅಣ್ಣ ಮೊದಲೇ ನನ್ನ ಕಡು ವೈರಿ. ಆ ಹಂತದ್ರಲ್ಲಿ ನೀನು ಬಹಳ ಬಹಳ ಸಾಲಿ ಕಲ್ತಕ್ಕಿ. ನಾನು ಸಾಲಿ ಕಲಿಯದ ಶತದಡ್ಡ ಹೆಬ್ಬಟ್ಟಮ್ಮ ಹೆಬ್ಬಟ್ಟು. ನನಗೆ ನಿನಗೆ ಎಲ್ಲಿಂದ ಹೊಂದಾಣಿಕೆ? ಹಿಂತಿಗೆದ್ದಕ ನಿನ್ನ ಮಾತನ್ನು.
ವೀರ, ಪ್ರೀತಿ ಎಂಬ ಶಬ್ದದಲ್ಲಿ ಯಾವ ಅಂತರವೂ ಇಲ್ಲ. ನಾನು ಕಲಿತವಳಾದರೇನು, ಶ್ರೀಮಂತರ ತಂಗಿಯಾದಳೇನು, ಕೊನೆವರೆಗೆ ನಿಮ್ಮ ಕುರಿಮರಿ ಕಾಯುತ್ತಾ ನಿಮ್ಮ ಪಾದ ಸೇವೆಗಳಾಗಿರುತ್ತೇನೆ. ಇದು ನನ್ನಾಣೆ. ಆದ್ರೆ ನೀವು ಮಾತ್ರ ನನ್ನ ಕೈ ಬಿಡಬಾರ್ದು.
ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ, ಆಣಿ ಪ್ರಮಾಣವನ್ನು ಮಾಡೇ ಬಿಟ್ಟಿಯ. ಅಯ್ಯೋ ದೇವರೇ, ಈಗೇನು ಮಾಡಲೆಪ್ಪ? ಈ ವಿಷಯ ಅಣ್ಣನಿಗೆ ಹೇಳಲಿ ಹೇಗೆ? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯಿತಲ್ಲ.
ಅಂದು ಕವಿರತ್ನ ಕಾಳಿದಾಸನನ್ನು ಅವರ ಹೆಂಡತಿ ಕವಿರತ್ನನಾಗಿ ಮಾಡಿದಳು. ಅದರಂತೆ ನಾನು ನಿಮ್ಮನ್ನು ಈ ನಾಡಿನ ರಾಜನಾಗಿ ಮಾಡುತ್ತೇನೆ. ಇದು ನನ್ನಾಣೆ. ಬಾ ಬೀರ.
ಈ ಮಾತು ಸತ್ಯವೇ? ಇದು ಇದು ನಾನು ನಂಬಲೆ?
ನನ್ನಾಣೆ. ಹ್ಮ್, ಇದು ನನ್ನಾಣೆ, ನಿಮ್ಮಾಣೆ, ಆ ವನ ದೇವತೆಯ ಸಿರಿ ಮೇಲೆ ಆಣೆ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಿದ್ದೀನಿ. ಬಾ ವೀರ.
ಹಾಗಾದರೆ ಮದುವೆ ಮಾತ್ರ ನನ್ನ ಅಣ್ಣನಿಗೆ ಕೇಳಿ ಆಗೋದು.
ಸರಿ, ಹಾಗಿದ್ರೆ ಇದಕ್ಕೆ ನನ್ನ ಒಪ್ಪಿಗೆ ಇದೆ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ, ನನ್ನಂತರಾಗದಲ್ಲಿ ಹಾಡಿನಲ್ಲಿ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ. ತಾರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆಯ ಕನ್ನೆಯ ಚೆಲುವೆ, ಜೊತೆ ಇರಲು ನಾನು ಚೆನ್ನ. ಅರಿಶಿನದ ಜೊತೆಯಲ್ಲಿ ಕುಂಕುಮವೂ ಚೆನ್ನ, ಇಂಪಾದ ಸ್ವರಗಳಿಗೆ ಗಮಕಗಳು ಚೆನ್ನ, ಶ್ರೀಮತಿಯು ನಗುತ್ತಿರಲು ಹಾಲು ಜೇನಿಗಿಂತ ಚೆನ್ನ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ.
ಪ್ರೀತಿಯ ಬುತ್ತಿಯ ಹಿಡಿದು ಮಲೆನಾಡ ಮಲ್ಲಿಗೆ ಮುಡಿದು ಹಸಿರೂರ ಬೀದಿಯಲ್ಲಿ ಒಪ್ಪಿಸಲು ಬಂದೆ ನಿನ್ನ. ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರುವಲ್ಲಿ ಸೌಗಂಧದ ಹೆಸರ ಇಲ್ಲ, ನಿನ್ನಲ್ಲ ಪರಿಮಳವಿಲ್ಲ. ಕೊಂಕಣದ ನೀರಾದೆ ಬಳಸಿರಲು ನನ್ನ ಪರಿಮಳದ ಕಲ್ಲಂಗಡಿ ಇಳಿಸುವುದು ನಿನ್ನ. ಓ ಗೆಳತಿ, ಓ ಗೆಳತಿ, ನೀನೆ ನನ್ನ ಪ್ರಾಣ ಒಡತಿ. ನೂರಾರು ಜನ್ಮದ ಗೆಳತಿ, ಹಿಂಗಾರ ಸೀಮೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಹಿಂಗಾರ ಸೀಮೆಯ ಒಡತಿ. ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಚಂದವು. ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಚಂದವು. ಲಾ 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 ಲಾ.
ನಡೆ, ನಿನಗೆ ಮನಿ ನಿಮ್ಮ ಮನಿ ಕಡೆಗೆ ಬಿಟ್ಟು ಬರ್ತೇನೆ.